ಶ್ರೀ ಆಂಜನೇಯ ಪ್ರಗತಿ ಬಂಧು ತಂಡದ ವಾರ್ಷಿಕೋತ್ಸವ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ದಿವಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬಿಸಿ ಟ್ರಸ್ಟ್ ಕುಮಟಾ ಇವರ ಮಾರ್ಗದರ್ಶನದಲ್ಲಿ ಎರಡು ಸಾವಿರದ ಆರರಲ್ಲಿ ಉದ್ಘಾಟನೆಗೊಂಡ ಶ್ರೀ ಆಂಜನೇಯ ಪ್ರಗತಿ ಬಂಧು ತಂಡದ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ವಲಯದ ಮೇಲ್ವಿಚಾರಕರಾದ ದಿನೇಶ್ ಅವರು ಹಾಜರಿದ್ದರು. ಸೇವಾ ಪ್ರತಿನಿಧಿ ಜ್ಯೋತಿ ಮತ್ತು ಒಕ್ಕೂಟದ ಅಧ್ಯಕ್ಷರಾದ ಮಹೇಶ್ ನಾಯಕ್ ಹಾಗೂ ಒಕ್ಕೂಟದ ಮಾಜಿ ಅಧ್ಯಕ್ಷರಾದ ಅಶೋಕ್ ನಾಯಕ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಹಾರೈಸಿದರು. ಸದರಿ ತಂಡವು ಹತ್ತೊಂಬತ್ತು ವರ್ಷಗಳಿಂದ ಕೃಷಿ ಅಭಿವೃದ್ಧಿ ಶ್ರಮ ವಿನಿಮಯದ ಮೂಲಕ ಬಹಳಷ್ಟು ಕೃಷಿ ಸಾಧನೆಗಳನ್ನು ಮಾಡಿದ ಬಗ್ಗೆ ತಂಡದ ಸದಸ್ಯರು ಮಾಹಿತಿ ನೀಡಿದರು. ವರದಿ ನಯನ ಸುಬ್ರಮಣಿ, N plus news, Kumta.
ಇವತ್ತು ನಮ್ಮ ಮನೆಗೆ ಕೆಲಸ ಮಾಡಿದರೆ ಇನ್ನೊಂದು ಮುಂದಿನ ಮನೆಗೆ ಹೋಗಿ ಮಾಡೋದು. ಹಾಗೆ ಏಳು ಜನ ಇದ್ದೇವೆ, ಏಳು ಜನರ ಮನೆಗೂ ವಾರ ವಾರ ಹೋಗಿ ಕೆಲಸ ವಿನಿಮಯವನ್ನು ಮಾಡಿ ಬರ್ತೇವೆ.
ಕೃಷಿ ಕೆಲಸ.
ಕೃಷಿ ಕೆಲಸ.
ಉಳಿತಾಯ ಎಷ್ಟಾಗಿದೆ ನಿಮ್ಮದು?
ನಮ್ಮದು ಉಳಿತಾಯ ಅಷ್ಟು ಈಗ ಅರವತ್ತು ಸಾವಿರ ಆಗಿದೆ. ಒಬ್ಬೊಬ್ಬರು ಹತ್ತು ಎಪ್ಪತ್ತು ಸಾವಿರ ಆಗಿದೆ, ಒಬ್ಬೊಬ್ಬರದ್ದು ಹತ್ತು ಸಾವಿರ ಅಂತೆ ಆಗಿದೆ.
ಹಾಂ, ಉಳಿತಾಯ ವಾರಕ್ಕೆ ಉಳಿತಾಯ ಮಾಡೋದಾ ತಿಂಗ್ ಹತ್ತತ್ತು ರೂಪಾಯಿ ಉಳಿತಾಯ ಮಾಡಿ ಎಪ್ಪತ್ತು ಸಾವಿರ ರೂಪಾಯಿ ಆಗಿದೆ.
ವಾರಕ್ಕೆ ಹತ್ತು ರೂಪಾಯಿ ಅಂತೆ ಉಳಿತಾಯ ಮಾಡ್ತೇವೆ. ಹೌದು.
ಒಬ್ರೊಬ್ರದ್ದು ಹತ್ತತ್ತು ಸಾವಿರ ರೂಪಾಯಿ ಉಳಿತಾಯ ಆಗಿದೆ ನಿಮ್ಮದು.
ಹೌದು.
ಮತ್ತು ಆರ್ಥಿಕ ವ್ಯವಹಾರ ಈಗ ಬ್ಯಾಂಕಲ್ಲಿ ಈಗ ಲೋನು ಎಲ್ಲ ಅಂತಾರೆ, ಅದು ಹೇಗೆ ಅದು?
ನಾವು ಈಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಹೇಗೆ ಎಸ್ ಬಿ I ಅವರ ಸಹಯೋಗದೊಂದಿಗೆ ಮಾಡ್ತಾ ಇದ್ದಾರ, ಅದರಲ್ಲಿ ನಮಗೆ ಆರು ಲಕ್ಷ ರೂಪಾಯಿ ಅವರಿಗೆ ಏನು ಎಸ್ ಬಿ I ಅವರು ಸಾಲ ಕೊಟ್ಟಿದ್ದಾರೆ ಬ್ಯಾಂಕ್ನವರು.
ಬ್ಯಾಂಕ್ನವರು. ಹಾಂ
ನಾವು ಈಗ ಅದರಲ್ಲಿ ನಾಲ್ಕು ಲಕ್ಷ ರೂಪಾಯಿ ಸಾಲವನ್ನು ನಾವು ಈಗಾಗಲೇ ಚಾಲ್ತಿ ಸಾಲ ನಮ್ದು ನಾಲ್ಕು ಲಕ್ಷ ರೂಪಾಯಿ ಇದೆ.
ಹಾಂ ಹಾಂ ಇದರಿಂದ ಬಹಳಷ್ಟು ಅನುಕೂಲ ಆಗಿದೆ ನಿಮಗೆ.
ಹೌದು ಹೌದು.
ಹ್ಞೂ
ಆರ್ಥಿಕವಾಗಿ ತುಂಬಾ ಹಿಂದೆ ಉಳಿದಂಥವ್ರು ನಾವು.
ಹ್ಞೂ
ಕೃಷಿ ಚಟುವಟಿಕೆ ಮಾಡಲಿಕ್ಕೆ ಇದು ಉತ್ತೇಜನಕಾರಿ ಆಯಿತು. ಹಾಗೆ ಸಾಲವನ್ನು ತಗೊಳೋದ್ರಿಂದ ನಮಗೆ ಕೃಷಿ ಚಟುವಟಿಕೆಗೂ ಬೇಕಾಗಿರ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಸಾಮಗ್ರಿಗಳನ್ನ ಒದಗಿಸ್ಕೊಡ್ಲಿಕ್ಕೆ ಅದು ತುಂಬಾ ಅನುಕೂಲ ಆಯಿತು.
ಮತ್ತು ಯೋಜನೆ ಅಧಿಕಾರಿ ವರ್ಗದವ್ರು ನಿಮ್ಮ ಮೇಲೆ ಯಾರು ಒತ್ತಡ.